Sayankala Express ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಇದು ಜನಪರ.
ಕರ್ನಾಟಕ ರಾಜ್ಯದಲ್ಲಿ ಏನು ಒಳ ಮೀಸಲಾತಿ ಕುರಿತಾಗಿ ಏನು ಅನ್ಯಾಯ ಆಗ್ತಾ ಇದೆ, ಆ ನಿಟ್ಟಿನಲ್ಲಿ ಏನು ವಿಜಯಪುರ ಜಿಲ್ಲಾಧಿಕಾರಿ ಕಚೇರಿ ಎದುರುಗಡೆ ಏನು ಮಾದಿಗ ದಂಡೂರು ಮೀಸಲಾತಿ ಹೋರಾಟ ಸಮಿತಿ ಇವತ್ತು ಬಹಳ ಬೃಹತ್ ಪ್ರತಿಭಟನೆಯನ್ನ ಕೈಗೊಂಡಿದೆ. ಆ ಹೋರಾಟದ ರೂಪುರೇಷ ಏನಿದೆ ಮತ್ತು ಈ ಹೋರಾಟವನ್ನ ಯಾಕೆ ಮಾಡ್ತಾ ಇದ್ದಾರೆ ಅನ್ನೋದು ಬಹಳ ಮುಖ್ಯವಾಗಿದೆ. ಬನ್ನಿ, ಅವರಿಗೆ ನಾವು ಕೇಳೋಣ, ಈ ಹೋರಾಟ ಯಾವ ರೀತಿ ಸರ್?
ಈ ಹೋರಾಟ ಜಸ್ಟಿಸ್ ನಾಗಮೋಹನ್ ದಾಸ್ ವರದಿಯನ್ನು ವಿಳಂಬ ಮಾಡೋ ಸಲುವಾಗಿ ಸರ್ಕಾರದ ವಿರುದ್ಧ ವಿಜಯಪುರ ಜಿಲ್ಲೆಯ ಎಲ್ಲ ಮಾದಿಗ ಸಂಘಟನೆಗಳ ಒಕ್ಕೂಟದಿಂದ ಇವತ್ತ ಮೊನ್ನೆ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಹಾಗೆ ಸರ್ಕಾರ ತಕ್ಷಣ ನಮ್ಮ ಮನವಿಗೆ ಸ್ಪಂದನೆ ಮಾಡಿ ಒಳ ಮೀಸಲಾತಿಯನ್ನು ಜಾರಿ ಮಾಡಿದ್ರ ಎಷ್ಟೋ ಕಲ್ತ ವಿದ್ಯಾರ್ಥಿಗಳು, ನಮ್ಮ ಶಿಕ್ಷಣ ಮುಗಿಸ್ಕೊಂಡು ಕೂತಂತ ವಿದ್ಯಾರ್ಥಿಗಳು ಇವತ್ತಿನ ದಿವಸ ಈ ಸದಾಶಿವ ಆಯೋಗ ವರದಿಯನ್ನೇ ನಂಬಿ ಕೂತಂತ ಜನರಿಗೆ, ವಿದ್ಯಾರ್ಥಿಗಳು ಇವತ್ತು ಅನುಕೂಲ ಆಗ್ತದ ಅನ್ನುವಂಥ ಮಾತನ್ನು ಸ್ಪಷ್ಟವಾಗಿ ನಾನು ಸ್ಪಷ್ಟಪಡಿಸ್ತೀನಿ.
ಸರ್, ಒಟ್ಟು ಎಷ್ಟು ವರ್ಷದ ಹೋರಾಟ ಸರ್?
ಇದು 35 ವರ್ಷದಿಂದ ಹೋರಾಟ. ಈ ಹೋರಾಟದ ಪ್ರತಿಫಲವಾಗಿ ಇವತ್ತಿನ ದಿವಸ ಇಡೀ ದಲಿತ ಸಮಾಜಕ್ಕೆ ಅನ್ಯಾಯ ಆಗ್ಯದ. ಒಂದೇ ಸಮಾಜಕ್ಕೆ ಅನ್ಯಾಯ ಆಗಿದೆ ಅಂತ ಅಲ್ಲ, ಇಡೀ ದಲಿತ ಕುಟುಂಬಕ್ಕೆ ಅನ್ಯಾಯ ಆಗ್ಯದ. ಇವತ್ತಿನ ಈ ವಿಷಯ ಯಾಕೆ ಇಷ್ಟು ಉಗ್ರ ತಾಳತದಂದ್ರ, 35 ವರ್ಷ ಹೋರಾಟ ಮಾಡಿದರೂ ಸಹ ಇವತ್ತಿನ ದಿವಸ ಯಾವುದೇ ಸರ್ಕಾರಗಳು, ಬಿಜೆಪಿ ಇರಲಿ, ಇವತ್ತು ಕಾಂಗ್ರೆಸ್ ಇರಲಿ, ಇವತ್ತು ಜೆಡಿಎಸ್ ಇರಲಿ, ಗಣನೆಗೆ ತಗೊಂಡಿಲ್ಲ. 2013ರಲ್ಲಿ ಕಾಂಗ್ರೆಸ್ ಸರ್ಕಾರ ಸೋತು. ಯಾಕೆ ಸೋತು ಅಂದ್ರೆ ಸಿದ್ದರಾಮಯ್ಯ ಹೇಳಿದ್ರು. ಅವಾಗ ಏನ್ ಹೇಳಿದ್ರು, ನಾನು ಮಾದಿಗರಿಗೆ ಮೀಸಲಾತಿ ಕೊಡೋದ್ರ ಸಂಬಂಧ ಸೋತಿದ್ದೇನೆ ಅಂತ ಓಪನ್ ಸ್ಟೇಟ್ಮೆಂಟ್ ಮಾಡಿದ್ರು, ಪ್ರೆಸ್ ಮೀಟ್ ಮಾಡಿದ್ರು. ನಾನು ಮಾದಿಗರ ನಾನು ಮೀಸಲಾತಿ ಕೊಡೋದಕ್ಕೆ ನಾನು ಪಕ್ಷ ಸೋಲ್ತು ಅಂತೇಳಿ ಅವರು ಪ್ರೆಸ್ ಮೀಟದಲ್ಲಿ ಹೇಳಿದ್ರು. ಅದಾಗ್ಯೂ ಸಹಿತ ಸಿದ್ದರಾಮಯ್ಯ ಅವರು ಇವತ್ತಿನ ದಿವಸ ನಾವು ಇಡೀ ಸರ್ಕಾರಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಏನು ವಿನಂತಿ ಮಾಡ್ತಾ ಇದ್ದೇನೆ ಅಂದ್ರೆ, 101 ಜಾತಿಯನ್ನು ಸೇರಿಸಿದ್ರಿ ಪಕ್ಷ ಈ ಜಾತಿಯಲ್ಲಿ 101 ಜಾತಿಯನ್ನು ಸೇರಿಸೋದವ್ರು ಯಾರು? ಮೀಸಲಾತಿನೇ ಕೊಡಾಕ್ ತಯಾರಿಲ್ಲ. 101 ಜಾತಿ ಕಾಂಗ್ರೆಸ್ ಸೇರಿಸಿ ಇವತ್ತು ಮೀಸಲಾತಿ ಕೊಟ್ಟು ಯಾರಿಗೆ ನೀವು ಒಳ್ಳೇದ್ ಮಾಡಕ್ ಹೊಂಟಿರಿ? ಮೀಸಲಾತಿನೇ ಬೇಡ ಅನ್ನುವಂಥ ಪರಿಸ್ಥಿತಿ ಒಳಗೆ ಇವತ್ತಿನ ದಿವಸ ನಾವು ಎಲ್ಲರೂ ಇವತ್ತಿನ ದಿವಸ ಮೀಸಲಾತಿ ಬೇಡ ಅನ್ನುವಂಥದ್ದು ಮನಸ್ಥಿತಿ ಆಗ್ಬಿಟ್ಟದು. 30 ವರ್ಷ ಹೋರಾಟ ಮಾಡಿದ್ರು ಇವು ಮೀಸಲಾತಿಗೆ ಕೊಡ್ತಾ ಇಲ್ಲ. 101 ಜಾತಿ ಸೇರ್ಸಾಗ ಅವಾಗ ಯಾರು ಒಪ್ಪಿಗೆ ಕೊಟ್ರು ನಿಮಗ? ಯಾರನ್ನ ಕೇಳಿ ನೀವು 101 ಜಾತಿನ ಎಸ್ ಸಿ ಒಳಗೆ ಸೇರಿಸಿದ್ರಿ? 101 ಜಾತಿ ಸೇರಿಸಿದಾಗ ಇವ್ರಿಗೆ ಅನುಕೂಲ ಎಲ್ಲಿ ಆಗತ್ತೆ? ನೀವು ಮೀಸಲಾತಿ ಕೊಟ್ಟರೆ ಅನುಕೂಲ ಯಾರಿಗೆ ಆಗತ್ತೆ? ಇದು ಎಲ್ಲ 101 ಜಾತಿನ ಸೇರಿಸಿದ್ರಿ ನೀವು. 101 ಜಾತಿ ಸೇರ್ಸಾಕ
ಮೀಸಲಾತಿ ಅನ್ಸೋದೇ ಇಲ್ಲ ಆ ದೃಷ್ಟಿಕೋನದಲ್ಲಿ.
ಮೀಸಲಾತಿ ಹೆಂಗ ಅನಿಸ್ತದ್ರಿ? 101 ಜಾತಿ ಸೇರಿಸಿದ ಮೇಲೆ ಮೂಲ ಅಂಬೇಡ್ಕರ್ ವಾದ ಏನಿತ್ತು, 5 ಜಾತಿಗೆ ಮೀಸಲಾತಿ ಕೊಟ್ಟಿದ್ರು, 10 ವರ್ಷ ಅಂತ ಕೊಟ್ಟಿದ್ರು. 10 ವರ್ಷ ಅಂದ್ರೆ ನೀವು 100 ವರ್ಷ ತನಕ ಜಕ್ಕೊಂಡ್ ಬಂದ್ರೆ ಯಾಕ? ಅವಾಗ ಇವರು ಅಭಿವೃದ್ಧಿ ಆಗಿಲ್ಲ ಅಂತಂದ್ಮೇಲೆ ಮತ್ತೊಬ್ಬರ ಜಾತಿಗೆ ಯಾಕೆ ಸೇರಿಸಿದ್ರಿ?
ಈಗ ಜಸ್ಟಿಸ್ ನಾಗಮೋಹನ್ ದಾಸರ ವರದಿ ಬಗ್ಗೆ ನಿಮ್ಗೇನು ಹೇಳಿ?
ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ವರದಿ ಸಂಪೂರ್ಣ ಸತ್ಯ ಅದ. ಇವರು ಅದನ್ನು ತಿರ್ಸ್ಕೊಂಡು ಇದನ್ನ ಮುಂದೆ ಹಾಕೋತ್ ಬಂದಿದ್ದಾರೆ.
ತಿರುಚಿದ್ದಾರೆ ಅಂತೀರಿ?
ತಿರ್ಸಿದ್ದಾರೆ, ಇದನ್ನ ಸಂಪೂರ್ಣವಾಗಿ ತಿರ್ಸಿದ್ರ. 7% ಕೊಡ್ಬೇಕಂತ ಅವಾಗ ಮಾಡಿದ್ರು. ಇವತ್ತಿದು 5, 5.5, 6, 6 ಅಂತ ನಿಂದ್ರಿಸ್ತಾರೆ.
ಅದಕ್ಕೆ ದಯವಿಟ್ಟು ಸಿದ್ದರಾಮಯ್ಯ ಅವ್ರಿಗೆ ನಾವ್ ಏನ್ ಹೇಳ್ತೀವಿ, ನಿಮಗೆ ಮೀಸಲಾತಿ ಕೊಡೋದು ಆಗಂಗಿಲ್ಲ ಅಂತ ನೀವು ಘೋಷಣೆ ಮಾಡ್ಬಿಡ್ರಿ. ನಾವು ಮೀಸಲಾತಿನೇ ಕೊಡಕ್ ಆಗಲ್ಲ ಅಂತ ಘೋಷಣೆ ಮಾಡ್ರಿ, ತಕ್ಷಣದಲ್ಲಿ ಘೋಷಣೆ ಮಾಡ್ರಿ. ನಾವು ಮೀಸಲಾತಿನೇ ಕೇಳಂಗಿಲ್ಲ. ಮೀಸಲಾತಿ ಅನ್ನೋದಂದ್ರೆ ಯಾರಿಗೆ ಕೊಡ್ತೀರಿ ಮೀಸಲಾತಿ? ಮೀಸಲಾತಿ ನಮ್ಗೆ ಅನ್ಯಾಯ ಆಗ್ಯದ 30 ವರ್ಷ ಹೋರಾಟ ಮಾಡಿ ಪ್ರಾಣ ಕೈ ಕಳ್ಕೊಂಡೇವಿ, ಲಾಠಿ ಚಾರ್ಜ್ ತಗೊಂಡೇವಿ, ಬೂಟ್ಗಾಲಿ ಒದಸ್ಕೊಂಡೇವಿ. ಆದ್ರೂ ನಿಮಗೆ ಅದ್ರ ಕರುಣೆ ಬರಲಿಲ್ಲ. ಬಡವರ ತಾಯಿ ಇಂದಿರಾ ಗಾಂಧಿ ಅಂತ ಹೇಳಿದ್ರಿ. ಬಡವ್ರಿಗೆ ಎಲ್ಲಿ ಅನ್ಯಾಯ, ಬಡವ್ರಿಗೆ ಏನ್ ಮಾಡಿದ್ರಿ ನೀವು? ಅದು ಒಂದು ಬರೀ ಬಡವರ ತಾಯಿ ಅನ್ಕೊಂಡು ವಿರೋಧ ಮಾಡ್ಕೊಂಡು ಇಡೀ ದಲಿತ ಸಮಾಜಕ್ಕೆ ಅನ್ಯಾಯ ಮಾಡಿ 101 ಜಾತಿನ ಸೇರಿಸಿ ಇವತ್ತು ದಿವಸ ಇಡೀ ದಲಿತ ಸಮಾಜಕ್ಕೆ ಅನ್ಯಾಯ ಮಾಡಿದಂತ ಪಾರ್ಟಿ ಯಾವುದೇ ಅದು ನೇರವಾಗಿ ಕಾಂಗ್ರೆಸ್ ಪಾರ್ಟಿನೇ.
ಸರ್, ಈಗ ತಮ್ಮ ಹಿಂದೆ ಕೂಡ ತಮ್ಮ ಪಕ್ಷವೂ ಕೂಡ ಇದು ಅಧಿಕಾರದಲ್ಲಿತ್ತು, ಇಷ್ಟೆಲ್ಲ ಹೋರಾಟಗಳು ನಡೀತಾ ಇದೆ, ಏನ್ ಹೇಳಬೇಕು?
ನಮ್ಮ ಪಕ್ಷ ಅಧಿಕಾರ ಇದ್ದಾಕ ಎಲ್ಲಾನು ಅಪ್ರೂವಲ್ ಮಾಡಿ ಒಳ ಮೀಸಲಾತಿ ಜಾರಿಗೆ ತಂದು ಸೆಂಟ್ರಲ್ ಕಳ್ಸದ ಮೇಲೆ ಅಲ್ಲಿ ಅಪ್ರೂವಲ್ ಕೊಟ್ಟಿದ್ರು ಅವರು. ಆಮೇಲೆ ಇಲ್ಲಿ ರಾಜ್ಯ ಸರ್ಕಾರ ಕಾಂಗ್ರೆಸ್ ಗೌರ್ಮೆಂಟ್ ಬಂದ ಮೇಲೆ ಸುಪ್ರೀಂ ಕೋರ್ಟ್ ಆದೇಶ ಉಲ್ಲಂಘನೆ ಮಾಡಿ ಒಂದು ವರ್ಷ ಆಯ್ತು, ಇನ್ನಾದ್ರೂ ಒಳ ಮೀಸಲಾತಿ ಕೊಟ್ಟಿಲ್ಲ. ಯಾಕಂದ್ರೆ ಆ ಒಳ ಮೀಸಲಾತಿ ಕೊಡುವರೆಗೂ ನಾವು ಸತತ ನಾವು ಹೋರಾಟ ಮಾಡಿದ್ವಿ, 35 ವರ್ಷ ಮಾಡಿದ್ವಿ, ನಾವು ಕಂಟಿನ್ಯೂ ಮಾಡ್ಲಿಕ್ಕೆ ನಮ್ಮ ಸರ್ಕಾರ ಕಂಟಿನ್ಯೂ ಮಾಡ್ತಾನೆ ಇರ್ತೀವಿ. ಯಾಕಂದ್ರೆ ಈಗ ಸರ್ಕಾರ ಬಂದು ಈಗ 2 ವರ್ಷ ಆಯ್ತು, ಎರಡು ವರ್ಷ ನಡೆದಿದೆ. ಯಾಕಂದ್ರೆ ಮೀಸಲಾತಿ ಕೊಡ್ತೀವಿ ಅಂತ ಹೇಳಿ ಸಿದ್ದರಾಮಯ್ಯ ಅವರು ಹೇಳಿದ ಮೇಲೆ ಈಗ ಏನಾದ್ರೂ ಬರೀ ಅದು ಆ ಸರ್ವೆ ಮಾಡ್ತೀವಿ, ಈ ಸರ್ವೆ ಮಾಡ್ತೀವಿ ಹೇಳ್ಕೊತಂತ ಈ ಪಕ್ಕದ ರಾಜ್ಯ ಆಂಧ್ರದಲ್ಲಿ ಕೊಟ್ಟರೆ
ಆಂಧ್ರದಲ್ಲಿ ಕೊಟ್ಟಲಾಗಿದೆ, ಅದರನ್ನು ನೋಡಿ ಅದನ್ನ ವರದಿಯನ್ನ ತೆಗೆದುಕೊಂಡಾದ್ರೂ ಮಾಡಬಹುದಾಗಿತ್ತು ಅಂತ.
3-4 ರಾಜ್ಯದಲ್ಲಿ ಕೊಟ್ಟಿದ್ದಾರೆ.
ಮಾಡ್ಬೋದು. ಅದಕ್ಕೆ ದಯವಿಟ್ಟು ಇದು ಮಾಡ್ಲಿಲ್ಲ ಅಂದ್ರೆ ನಾವು ಉಗ್ರ ಹೋರಾಟ ಮಾಡ್ತೀವಿ ಅಂತ ಹೇಳಿ ಸಂದರ್ಭದಲ್ಲಿ ಹೇಳ್ತೀವಿ.
ಸರ್, ಕೊನೆಯದಾಗಿ ಈ ಪರಿಸ್ಥಿತಿ ಬರ್ಲಿಕ್ಕೆ ಪ್ರಮುಖವಾಗಿ ಈ ಪರಿಸ್ಥಿತಿ ಬರ್ಲಿಕ್ಕೆ ಕಾರಣೀಭೂತರು ಯಾರು ಸರ್?
ಸರ್, ಈ ಪರಿಸ್ಥಿತಿಗೆ ಬರಲು ಕಾರಣೀಭೂತರಂದ್ರ ಸರ್ಕಾರದವರು. ಈಗ ಎಲ್ಲ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇರ್ಬೋದು, ಬಿಜೆಪಿ ಸರ್ಕಾರ ಇರ್ಬೋದು, JDS ಇರ್ಬೋದು
ಯಾವ ಯಾವ ಸರ್ಕಾರ ಸರ್? ಯಾಕಂದ್ರೆ ಎರಡು ಕಾಂಗ್ರೆಸ್ ಸರ್ಕಾರನೂ ಇದೆ, ಬಿಜೆಪಿ ಸರ್ಕಾರನೂ ಬಂದಿದೆ. ಎಲ್ಲರೂ ಒಂದ್ ನಿಮಿಷ, ಎಲ್ಲರೂ ಇದ್ರ ಮೇಲೆ ರಾಜಕೀಯವೇ ಮಾಡ್ತಾ ಇದಾರೆ ಹೊರತು ಮೀಸಲಾತಿಯನ್ನ ಒಂದು ಸಂಪೂರ್ಣ ಒಂದು ಬದಿಗೆ ಹಚ್ತಾ ಇಲ್ಲ. ಇದಕ್ಕೆ ಪ್ರಮುಖ ಕಾರಣ ಏನು ಅನ್ಸಲ್ವಾ ನಿಮಗೆ?
ಸರ್. ಅನ್ಸುತ್ತೆ ಸರ್, ಅನ್ಸುತ್ತೆ. ಯಾಕಂತಂದ್ರೆ ಏನಾಗಿಬಿಟ್ಟಿದೆ ಅಂತಂದ್ರ ಮಾದಿಗ ಜನಾಂಗ ಅನ್ನೋದೇನಂತಂದ್ರ ಇವರು ಬಸವ ತತ್ವದವರು, ಇವ್ರು ಏನಾದ್ರೂ ಹೇಳಿ ಮರೆಮಾಚುವಂತ ಕೆಲಸ ನಡೆದ್ಬಿಟ್ಟದ ಸರ್ಕಾರದವರು. ಇವತ್ತು ಬಿಜೆಪಿ ಸರ್ಕಾರ ಇರ್ಲಿ, ಇವತ್ತು ಕಾಂಗ್ರೆಸ್ ಸರ್ಕಾರ ಇರ್ಲಿ, JDS ಸರ್ಕಾರ ಇರ್ಲಿ. ಮೊದಲು ಕಾಂಗ್ರೆಸ್ ಸರ್ಕಾರ ಇದ್ದಾಗ ನಮಗ SM Krishna ಇದ್ದಾಗ ನಮಗ ಮೀಸಲಾತಿ ಕೊಡ್ತೀವಂತ ಹೇಳಿದ್ರು. ಮುಂದೆ ನೆಕ್ಸ್ಟ್ ಏನೈತಿ, ಸಿದ್ದರಾಮಯ್ಯ ಸರ್ಕಾರದವರು ಆರಿಸಿ ಬರುವಾಗ 2018ರೊಳಗ ಬಂದ ತಕ್ಷಣನೇ ನಮಗೆ ಮೀಸಲಾತಿ ಕೊಡ್ತೀವಿ ಅಂತೇಳಿ ನಮ್ಮ ಓಟನ್ನು ಹಾಕ್ಸಿಕೊಂಡ್ರು. ಹಾಕ್ಸಿಕೊಂಡು ಈಗ ಏನ್ ಹೇಳ್ತಾರಂತಂದ್ರ ಅವ್ರ ಸರ್ಕಾರ ಸುಭದ್ರವಾಗಿ ಸರ್ಕಾರ ಐತಿ. ಮೊನ್ನೆ ಏನಂತ ಇದ್ರಾಗ ಏನೋ ಬಾಯ್ ಇಲೆಕ್ಷನ್ದಾಗ ಹೇಳಿದ್ರು, ಇಲ್ಲ ಬಾಯ್ ಇಲೆಕ್ಷನ್ ಆದ್ಗಳನ್ನ ನಾವು ಆಟೋಮೆಟಿಕ್ ನಾವು ಮೀಸಲಾತಿಯನ್ನ ಜಾರಿಗೆ ಮಾಡ್ತೀವಿ ಅಂತ ಹೇಳಿದ್ರು. ಈ ಸರಿ ಇದನ್ನ ಯಾಕೆ ಮಾಡ್ತೀರಿ ನೀವು? ಸುಪ್ರೀಂ ಕೋರ್ಟ್ ಆದೇಶ ಆಗಿ ಒಂದು ವರ್ಷ ಆಯ್ತು ಸರ್. ಒಂದು ವರ್ಷ ಆದ್ರೂ ಮೀನಾಮೇಷ ಎಣಿಸ್ತಾರೆ. ಯಾವ ಉದ್ದೇಶಕ್ಕಾಗಿ? ನಮ್ಮ ಜನಾಂಗದ ಏನೈತೆ ಅಂತಂದ್ರ
ಈಗ ಪ್ರಮುಖವಾಗಿ ನಿಮ್ಮದೇ ಸಮುದಾಯದ ಪ್ರಮುಖ ನಾಯಕರುಗಳಿದ್ದಾರೆ, ರಮೇಶ್ ಜಿಗಜಿಣಗಿ ಅವರು ಇರಬಹುದು, ಗೋವಿಂದ ಕಾರಜೋಳರು ಇರಬಹುದು. ಇವರು ಕೂಡ ಇದನ್ನ ರಾಜಕೀಯವಾಗಿ ಬಳಕೆ ಮಾಡ್ಕೊಂಡ್ರ ಅಥವಾ ಇವರು ಹೋರಾಟ ಯಾವ ದೃಷ್ಟಿಕೋನದಲ್ಲಿ ಬಂತಿಲ್ಲ?
ಇಲ್ಲ ಇಲ್ಲ ಸರ್, ಎಂದು ರಾಜಕೀಯ ಸ್ಪಷ್ಟೀಕರಣ ಕೊಡ್ತೀನಿ
ಯಾಕಂದ್ರೆ ಸ್ಪಷ್ಟೀಕರಣ ಕೊಡಿ. ಅದು ಬಹಳಷ್ಟು ಜನರಲ್ಲಿ ಕನ್ಫ್ಯೂಷನ್ಸ್ ಇದೆ, ನಮ್ಮವರು ಇದ್ಕೊಂಡು ಇದನ್ನ ಏನ್ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಸಮಸ್ಯೆಗಳಿದೆ, ಅದ್ರ ಬಗ್ಗೆ ಹೇಳಿ.
ಸರ್. ಅವರು ಎಷ್ಟು ಪ್ರಯತ್ನ ಮಾಡಬೇಕು, ಸತತವಾಗಿ ಅವರು 30 ವರ್ಷದಿಂದ ಪ್ರಯತ್ನ ಮಾಡ್ತಾ ಇದ್ದಾರೆ ಸರ್ ಅವರು. ಆದ್ರ ಕೆಲವೊಂದು ಹಿತಾಸಕ್ತಿಗಳು ಏನಿರ್ತಾರಲ್ಲ, ಕೆಲವೊಂದು ಇಷ್ಟಾಸಕ್ತಿಗಳಿಂದನೇ ಇದು ಮುಂದೆ ಹೊಂಟದ ಹೊರತು ಅವ್ರಲಿಂದ ಮುಂದೆ ಹೊಂಟಿಲ್ಲ. ಇದು ಮಾಡಿದ್ದಾರೆ, ಮಾಡಿದ್ದಾರೆ, ಖಂಡಿತವಾಗಿ ಮಾಡಿದ್ದಾರೆ.
ಪ್ರಯತ್ನ ಮಾಡಿದ್ದಾರೆ ಅಂತ ಸರ್ ಹೇಳಿ ಸರ್.
ನಾವು ನೇರವಾಗಿ ಕಾಂಗ್ರೆಸ್ಗೆ ವಿರೋಧ ಮಾಡಕತ್ತೀವಿ.
ಹೌದು, ಈ ಮುಂದಿನ ನಡೆ ಏನು ಸರ್?
ಈಗ ನಮ್ಮ ಮುಂದಿನ ನಡೆ ನೋಡು, ಇವತ್ತು ಆಗಸ್ಟ್ ಇವತ್ತು ಒಂದಿನ, ಇವತ್ತಿನ ದಿನ ನಾವು ಏನೈತಿ, ನಾವು ವಿಜಯಪುರ ಜಿಲ್ಲೆಯಾದಂಥ ನಾವು ಸಂಘಟನೆಗೆ ಕರೆ ಕೊಟ್ಟಿದ್ದೀವಿ, ಬೃಹತ್ ಪ್ರತಿಭಟನೆಗೆ ಕರೆ ಕೊಟ್ಟಿದ್ದೀವಿ. ಇವತ್ತಿಗೆ ಏನಾದರೂ ಸರ್ಕಾರ ಎಚ್ಚೆತ್ತುಕೊಳ್ಳಿಕ್ಕಂದ್ರೆ ಮುಂದಿನ ಆಗಸ್ಟ್ 15ರಂದು ನಾವು ರಾಜ್ಯಾದ್ಯಂತ ದೊಡ್ಡ ಬೃಹತ್ ಪ್ರತಿಭಟನೆ ನಾವು ಹಮ್ಮಿಕೊಳ್ತೀವಿ. ನೋಡ್ರಿ, ಸಿದ್ದರಾಮಯ್ಯನವರು ಏನಂದ್ರು, ಹುಬ್ಳಿ ಏರ್ಪೋರ್ಟಿಗೆ ಬಂದು ತಾವು ಸರ್ಕಾರ ಅವ್ರು ಬಿದ್ದ ನಂತರ ನಾನು ಒಳ ಮೀಸಲಾತಿ ಜಾರಿಗೆ ಮಾಡದಿದ್ದ ಕಾರಣಕ್ಕಾಗಿ ನನ್ನ ಸರ್ಕಾರ ಬಿತ್ತು ಅಂತ ಅನ್ಸಿ ನೀವು ಹೇಳಿದ್ರಿ. ಆ ತಪ್ಪು ಅರಿವು ನಿಮ್ಗೆ ಆಗಿದ್ರ ಈಗ ನಿಮ್ಮದೇ ಸರ್ಕಾರ ಐತಿ, ಸ್ಪಷ್ಟ ಬಹುಮತ ಐತಿ, ಎಲ್ಲ ಇದ್ದನು ನೀವು ನಾಗಮೋಹನ್ ದಾಸ್ ವರದಿ ಅದನ್ನು ವರದಿ ಅಂತ ಹೇಳಿ ನೀವು ಕಾಲಹಗರಣ ಮಾಡತ್ತಿರಲ್ಲ, ಇದು ತಪ್ಪು. ನೀವು ಸನ್ಮಾನ್ಯ ಶ್ರೀ ಗೋವಿಂದ ಕಾರಜೋಳ ಅವರು ಹಾಗೂ ರಮೇಶ್ ಜಿಗಜಿಣಗಿ ಅವರು, ಎ ನಾರಾಯಣ ಸ್ವಾಮಿ ಅವರು ಒಂದು ಏನು ಮಾಧುಸ್ವಾಮಿ ವರದಿ ಅಂತ ಮಾಡಿದ್ರು.
ಮಧುಸ್ವಾಮಿ ಅವರು,
ಮಾಧುಸ್ವಾಮಿ ವರದಿ ಅಂತ ಏನ್ ಮಾಡಿದ್ರು, ಆ ಮಾಧುಸ್ವಾಮಿ ವರದಿಯಲ್ಲಿ ಕರೆಕ್ಟ್ ಆಗಿ ಚೌಕಟ್ಟಾಗಿ ಮಾಡಿ ಅದನ್ನ ಸರ್ಕಾರ ಕೊಟ್ಟಿದ್ದಾರೆ, ಸೆಂಟ್ರಲ್ಗೂ ಒಪ್ಸಿದ್ದಾರೆ. ಇವರು ಬಂದ ನಂತರ ಏನ್ ಮಾಡಿದ್ರು, ಇವರು ಸೆಂಟ್ರಲ್ ಕಳ್ಸಿದ್ರು, ಇಲ್ಲ ನಾವು ಮಾಡೋಕ್ಕಾಗಲ್ಲ, ಸೆಂಟ್ರಲ್ ಕಳ್ಸಿದ್ರು. ಹೈಕೋರ್ಟ್ ಏನ್ ಹೇಳ್ತು, ನೀವು ಆ ಮೀಸಲಾತಿ ಆ ರಾಜ್ಯಕ್ಕೆ ಸಂಬಂಧಪಟ್ಟಿದ್ದೈತಿ, ಆ ರಾಜ್ಯದವ್ರೆ ನೀವು ಅದನ್ನ ಮಾಡ್ಕೋರಿ ಅಂತ ಅನ್ಸಿಂದ ಹೇಳಿ ಸುಪ್ರೀಂ ಕೋರ್ಟ್ ಆದೇಶ ಆಗಿ ಇವತ್ತಿಗೆ ಒಂದು ವರ್ಷ ಆಯ್ತು. ಇವತ್ತಿಗೆ ಒಂದು ವರ್ಷ ಆದರೂ ಕೂಡ ಕಾಂಗ್ರೆಸ್ ಸರ್ಕಾರದವರು ಮಾಡ್ತಾ ಇಲ್ಲ. ಅದಕ್ಕಾಗಿ
ಇದು ಕಂಟೆಂಪ್ಟ್ ಆಫ್ ಕೋರ್ಟ್ ಆಗಲ್ವಾ, ಅದ್ರ ಬಗ್ಗೆ ಹೇಳಿ.
ಕಂಟೆಂಪ್ಟ್ ಆಗಿ ಆಗತ್ತೆ.
ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತದೆ. ಒಂದು ಏನೈತೆ ಅಂದ್ರೆ, ಇವರು ನಾವು ಅವರು ಮಾಡಂಗಿಲ್ಲ ಅಂತ ಹೇಳಂಗಿಲ್ಲ ಸರ್. ಫಸ್ಟ್ ಏನೈತೆ, ನಾವು ಮಾಡ್ತೀವಿ
ಕಾರಣ ಕೊಡುತ್ತಾರ ಒಂದು
ಮಾಡ್ತೀವಿ ಅಂತ ಹೇಳ್ಕೊಂತ ಹೊಂಟಾರ ಹೊರತು ಮಾಡಂಗಿಲ್ಲ ಅಂದ್ರೆ ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ. ಲಿಖಿತವಾಗಿ ಕೊಡ್ಲಿ, ಅದ್ರ ಬಗ್ಗೆ ನಾವು ಮುಂದೆ ನಾವು ಕ್ರಮ ಕೈಗೊಳ್ಳಕ್ ನಾವು ತಯಾರಿದೀವಿ.
ಆಂಧ್ರದಲ್ಲಿ ಮಂದಕೃಷ್ಣ ಮಾದಿಗರು ಒಂದು ಬೃಹತ್ವಾದಂತ ಹೋರಾಟ ಮಾಡಿದಾಗ ಅಲ್ಲಿ ಪ್ರಧಾನಮಂತ್ರಿಯವರು ಹೋಗಿದ್ರು. ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ಹೋದಾಗ ಅಪ್ಕೊಂಡು ಅವತ್ತು ಪ್ರಧಾನಮಂತ್ರಿ ಅವರು ಮಾತು ಕೊಟ್ಟಿದ್ದಾರೆ, ಏನಂತ, ಈ ಸಮಾಜಕ್ಕೆ ಅನ್ಯಾಯ ಆಗೈತಿ, ಈ ಸಮಾಜಕ್ಕೆ ನಾ ಮೀಸಲಾತಿ ಕೊಡ್ತೀನಿ ಅಂತ ಪ್ರಧಾನಮಂತ್ರಿ ಒಪ್ಕೊಂಡ್ಮೇಲೆ ಕೋರ್ಟಿಂದ ಇದು ಆದೇಶ ಆಗೈತಿ. ಆದ್ರೂ ಇವರು ಈ ಕಾಂಗ್ರೆಸ್ ಸರ್ಕಾರ ಏನಾಗತ್ತಲ್ಲ, ನಮ್ಮನ್ನ ಆಳು ಪಾರ್ಟಿ ಏನ್ ಮಾಡ್ತದ ಅಂದ್ರೆ ಇದನ್ನ ಹೊರಗೆ ಇಟ್ಕೊಂಡು ವೋಟ್ ಬ್ಯಾಂಕ್ ಆಗಿ ಬಳಸ್ತಾ ಇದೆ. ಪ್ರತ್ಯೇಕ ವೋಟ್ ಬ್ಯಾಂಕ್ ಆಗಿ ಎಷ್ಟು ದಿನ ಬಳಸ್ತೀರಿ? 30-35 ವರ್ಷ ಆಯ್ತು. ಅದಕ್ಕೆ ಇದನ್ನ ದಯವಿಟ್ಟು ವೋಟ್ ಬ್ಯಾಂಕಿಗಾಗಿ ನೀವು ರಾಜಕಾರಣ ಮಾಡೋದು ಬಿಟ್ಟು ಈ ಸಮಾಜಕ್ಕಾಗಿ ಒಳ್ಳೇದು ಮಾಡೋದಿದ್ರೆ ತಕ್ಷಣದಲ್ಲಿ ನೀವು ಮೀಸಲಾತಿ ವರ್ಗೀಕರಣ ಮಾಡಬೇಕು. ಈ ದಯವಿಟ್ಟು ಸಿದ್ದರಾಮಯ್ಯ ಅವರಿಗೆ ವಿನಂತಿ ಐತಿ, ದಯವಿಟ್ಟು ಇನ್ನು 8 ದಿವಸ ಏನು ಗಡುವು ಕೊಟ್ಟಿರಲ್ಲ, 8 ದಿವಸ ಮೀಸಲಾತಿ ವರ್ಗೀಕರಣ ಆಗಲೇಬೇಕಂತ ಇಡೀ ದಲಿತ ಸಮುದಾಯ ಇದಕ್ಕೆ ಒಕ್ಕೊರಲಿಂದ ಮನವಿ ಮಾಡ್ತಾ ಇದೆ.
ಒಟ್ಟಿನಲ್ಲಿ 8 ಈ ಮೀಸಲಾತಿ ಕುರಿತಾಗಿ ಸಾಕಷ್ಟು ಗೊಂದಲದ ಮಧ್ಯೆ ಇನ್ನೋರ್ವ ನಾಯಕ ಹೇಳ್ರಿ ಸರ್, ಏನ್ ಹೇಳ್ತೀರಿ?
ಇವತ್ತು
ಒಳ ಮೀಸಲಾತಿ ಸಲುವಾಗಿ 30 ವರ್ಷಗಳ ಹೋರಾಟ ಮಾಡ್ತಾ ಬಂದಿದ್ದೀವಿ. ಆಮೇಲೆ ಕಾಂಗ್ರೆಸ್ಸಿನ ಮ್ಯಾನಿಫೆಸ್ಟೋನಲ್ಲಿ 2 ಸಾರಿ ಅವರು ಚುನಾವಣೆ ಎದುರಿಸಿದ ಸಂದರ್ಭದಲ್ಲಿ ನಾವು ನಿಮಗೆ ಒಳ ಮೀಸಲಾತಿಯನ್ನು ಕೊಡ್ತೀವಿ ಅಂತೇಳಿ ವೋಟ್ ತಗೊಂಡು ಅಧಿಕಾರಕ್ಕೆ ಬಂದರು. ಬಂದಾದ ಮೇಲೆ ಕೊಡ್ತಾನೆ ಅಂತ ಹೇಳ್ತಾ ಇದ್ದಾರೆ. ಒಳ ಮೀಸಲಾತಿಯನ್ನು ಕೊಡ್ಬೇಕಂತ ಹೇಳಿ ಸುಪ್ರೀಂ ಕೋರ್ಟ್ ನಿರ್ದೇಶನವನ್ನು ಕೊಟ್ಟರು ಸಹಿತ ಮಾಡ್ತಾ ಇಲ್ಲ. ಮತ್ತೊಂದು ನಾಗಮೋಹನ್ ದಾಸ್, ಜಸ್ಟಿಸ್ ನಾಗಮೋಹನ್ ದಾಸರವರನ್ನ ನೇಮಿಸಿ AK ಮತ್ತು AD ಅಂತ ಹೇಳಿ ಅದು ಜಾತಿಯ ಗೊಂದಲ ಇದೆ ಅಂತಕ್ಕಂಥ ಕಾರಣವನ್ನ ಮುಂದಿಟ್ಟುಕೊಂಡು ಅದನ್ನ ಮತ್ತೆ ಪುನರ್ ಸರ್ವೆ ಮಾಡಲಿಕ್ಕೆ ಅವರಿಗೆ ನಿರ್ದೇಶನ ಕೊಟ್ಟರು. ಇವತ್ತಿಗೂ ಕೂಡ ಆ ಸರ್ವೆ ಸರಿಯಾಗಿ ನಡೀತಾ ಇಲ್ಲ. ಕಾರಣ ಏನಂತಂದ್ರೆ ಸರ್ಕಾರ ಇದನ್ನ ಉದ್ದೇಶಪೂರ್ವಕವಾಗಿಯೇ ಮೀಸಲಾತಿಯನ್ನ ಮುಂದೂಡಲಿಕ್ಕೆ ಪ್ರಯತ್ನ ಮಾಡ್ತಕ್ಕಂಥದ್ದು ಒಂದು ಹುನ್ನಾರ. ಅದರ ಪ್ರಯುಕ್ತವಾಗಿ ಇವತ್ತು ಈ ನಮ್ಮ ಮಾದಿಗ ಸಂಬಂಧಿತ ಎಲ್ಲ ಸಮುದಾಯದ ಸಂಘಟನೆಯವರು ಇವತ್ತು 1ನೇ ತಾರೀಕಿನ ದಿನದಂದು ಸಾಂಕೇತಿಕ ಧರಣಿ ಮಾಡೋದ್ರ ಮುಖಾಂತರ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡೋದ್ರ ಮುಖಾಂತರ ಮುಂದೆ 16ನೇ ತಾರೀಕಿನ ದಿನಾಂಕದಂದು ಏನು ನಡೀತದಲ್ಲ ಅಲ್ಲಿ ತನಕ ಅವರಿಗೆ ಗಡುವು. ಅಲ್ಲಿವರೆಗೆ ಅವರು ಮಾಡದೆ ಹೋದರೆ 16ನೇ ತಾರೀಕಿಗೆ ಮತ್ತೆ ರಾಜ್ಯಾದ್ಯಂತ ಬೃಹತ್ ಪ್ರತಿಭಟನೆಯನ್ನ ಮಾಡಲಿಕ್ಕೆ.
ಒಟ್ಟಾರೆಯಾಗಿ ಈ ಒಳ ಮೀಸಲಾತಿ ಹೋರಾಟದ, ಈ ಮಾದಿಗ ದಂಡೂರು ಮೀಸಲಾತಿ ಹೋರಾಟದ ಸಮಸ್ಯೆಯನ್ನ ಸರ್ಕಾರ ಒಂದಿಲ್ಲ ಒಂದು ರೀತಿ ಮುಂದಕ್ಕೆ ಹಾಕ್ತಾನೆ ಬರ್ತಾ ಇದೆ. ಆಗ ಬಿಜೆಪಿ ಸರ್ಕಾರ ಕೂಡ ಒಂದಿಷ್ಟು ಪ್ರಯತ್ನಗಳು ಮಾಡಿತ್ತು. ಆದ್ರೆ ಈಗ ಕಾಂಗ್ರೆಸ್ ಸರ್ಕಾರ ಅದನ್ನು ಅಲ್ಲಗಳೆದು ಯಾವುದೋ ರೀತಿ ತಾಂತ್ರಿಕ ದೋಷಗಳನ್ನ ಎದುರಿಗೆ ಇಟ್ಟು ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾ ಇದೆಯಾ ಅನ್ನೋದು ಈ ಸಂಘಟನೆಯ ಒಂದು ವಾದವಾಗಿದೆ. ಒಟ್ಟಿನಲ್ಲಿ ಸರ್ಕಾರ ಈ ಒಳ ಮೀಸಲಾತಿ ಹೋರಾಟವನ್ನ ಸಂಪೂರ್ಣವಾಗಿ ಏನು ಸಿದ್ದರಾಮಯ್ಯ ಅವರು ಹಿಂದೆ ಹೇಳಿದ ಹಾಗೆ ಈಗ ಆ ಮಾತಿಗೆ ಕೊಟ್ಟ ಮಾತಿಗೆ ಬೆಲೆ ಕೊಡ್ತಾರಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. Sayankala Express, Vijayapura.
Sayankala Express ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಇದು ಜನಪರ.